ಏರಿಯಾಗಳನ್ನು ಇನ್ನೊಂದು ಏರಿಯಾಗೆ, ಮತ್ತು ಅಭಿವೃದ್ಧಿ ಆಗುವಂಥ ಏರಿಯಾಗಳನ್ನು ಬೇರೆ ಅಭಿವೃದ್ಧಿ ಇಲ್ಲದ ಏರಿಯಾಗಳಿಗೆ ಜಾಯಿನ್ ಮಾಡುವಂಥದ್ದು. ಒಟ್ಟಾರೆ ಪೊಲಿಟಿಕಲ್ ಆಗಿ ಕಾಂಗ್ರೆಸ್ ಗೆಲ್ಲಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಮಾಡಿದ್ದಾರೆ ಹೊರತು ಅಭಿವೃದ್ಧಿ ದೃಷ್ಟಿಯಿಂದ ಮಾಡಿಲ್ಲ. ಇದುವರೆಗೂ ಎರಡು ವರ್ಷ ಎರಡು ತಿಂಗಳಲ್ಲಿ ಒಂದೇ ಒಂದು ರೂಪಾಯಿನೂ ಕೂಡ ಅಭಿವೃದ್ಧಿಗೆ ಹಣ ಖರ್ಚು ಮಾಡ್ತಾ ಇಲ್ಲ. ಆ ದೃಷ್ಟಿಯಿಂದ ಬೆಂಗಳೂರನ್ನು ಒಡೆಯುವಂಥದ್ದಕ್ಕೆ ವಿರೋಧ. ಮತ್ತು ಇವಾಗ ಏನು ಮಾಡ್ತಾ ಇದ್ದಾರೆ ಐದು ಕಾರ್ಪೊರೇಷನ್, ಇದು ಬೆಂಗಳೂರಿಗೆ ಮುಂದಿನ ದಿನಗಳಲ್ಲಿ ಮಾರಕ ಆಗುತ್ತೆ. ಬೆಂಗಳೂರು ಒಂದು ರೀತಿ ಒಂದು ಅಭಿವೃದ್ಧಿಯಲ್ಲಿ ಒಂದು ಏರಿಯಾ ಅಭಿವೃದ್ಧಿ ಆದರೆ ಇನ್ನೊಂದು ಏರಿಯಾ ಅಭಿವೃದ್ಧಿ ಕುಂಠಿತ ಆಗ್ತದೆ. ತಾರತಮ್ಯ ಬಂದು ಒಂದು ಕಾರ್ಪೊರೇಷನ್ ಒಂದು ಕಾರ್ಪೊರೇಷನ್ ಮಧ್ಯೆ ಜಗಳ ತಂದಿಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಅದು ವಿರೋಧ ಮಾಡಬೇಕು. ಇದಕ್ಕೆ ಕಾನೂನು ರೀತಿ ಹೋರಾಟ ಮಾಡುವಂಥದ್ದಕ್ಕೂ ನಾವು ಸುಪ್ರೀಂ ಕೋರ್ಟಲ್ಲಿ ಮತ್ತು ಹೈಕೋರ್ಟಲ್ಲಿ ಈಗಾಗಲೇ ಅದಕ್ಕೆ ಅಪೀಲ್ಗಳು ಮಾಡಿದರೆ ಅಲ್ಲಿ ಕಾನೂನು ಹೋರಾಟಗಳನ್ನು ಮಾಡ್ತೀರಿ. ಅದ್ರ ಮುಖಾಂತರ ಬೆಂಗಳೂರು ಒಟ್ಟಾಗಿರಬೇಕು ಅನ್ನೋ ಒಂದು ಘೋಷಣೆ ಏನಿದೆ ಆ ಪ್ರಕಾರ ನಾವು ಹೋಗ್ತೀವಿ.
ಸರ್, ಬಿಲ್ಲನ್ನು ತರ್ತೀವಿ, ಅಧಿವೇಶನದಲ್ಲಿ ಪಾಸ್ ಮಾಡ್ಕೋತೀವಿ ಅನ್ನೋ ಚರ್ಚೆ ಕೂಡ ನಡೀತಾ ಇದೆ.
ನೋಡಿ, ಅವರು ನೂರ ಮೂವತ್ತಾರು ಜನ ಇದ್ದಾರೆ. ಅವ್ರು ಏನೇ ಮಾಡಿದ್ರು ಕೂಡ ಇದು ಜನವಿರೋಧಿ ಸರ್ಕಾರ. ಜನರ ವಿರೋಧವಾಗಿ ಬಿಲ್ಲನ್ನು ಜನ ಯಾರಾದರೂ ಬೆಂಗಳೂರನ್ನು ಒಬ್ಬರು ಅರ್ಜಿ ಕೊಟ್ಟು ಬೆಂಗಳೂರನ್ನ ಒಡೀರಿ ಅಂತ ಯಾರಾದರೂ ಸಾರ್ವಜನಿಕರು ಅರ್ಜಿ ಕೊಟ್ಟಿದ್ದಾರೆ ಇದುವರೆಗೂ? ಯಾರು ಕೊಟ್ಟಿಲ್ಲ. ಇವರೇ ವಾಲಂಟಿಯರ್ ಆಗಿ ಮಾಡ್ತಾ ಇದ್ದಾರೆ. ಅಂದ್ರೆ ಇವ್ರಿಗೆ ಬೆಂಗಳೂರು ಒಟ್ಟಾಗಿದ್ರೆ ಕಾರ್ಪೊರೇಷನ್ ಗೆಲ್ಲಕ್ಕಾಗಲ್ಲ ಅನ್ನೋದು ಅವ್ರ ತಲೆಯಲ್ಲಿ ಬಂದುಬಿಟ್ಟಿದೆ. ಯಾಕಂದ್ರೆ ನೂರೆಂಟು ತೆರಿಗೆಗಳು, ಪೆಟ್ರೋಲಿಂದ, ಹಾಲಿಂದ, ಆಲ್ಕೋಹಾಲು, ಇವಾಗ ಯಾವ್ದ್ಯಾವ್ದೋ ಈ ಖಾತ ಆ ಖಾತ ಏನೇನೋ ಮಾಡಿ ಗೊಂದಲ ಮಾಡಿ ಇಟ್ಬಿಟ್ಟವ್ರು. ಹಾಂ, ಹೈ ರೈಸ್ ಹಾಂ ಸಸ್ಸು, ಬಿಲ್ಡಿಂಗ್ ಬಿಲ್ಡಿಂಗ್ ಕಟ್ಟಿದ್ರೆ ಹಂಡ್ರೆಡ್ ರುಪೀಸ್ ಅದಕ್ಕೆ ದುಡ್ಡು ಲಂಚ ಕೊಡಬೇಕು ಸ್ಕ್ವೇರ್ ಫೀಟ್ಗೆ.
One percent cess ಅದಕ್ಕೂ.
ಈ ಥರದ್ದೆಲ್ಲ ಲೂಟಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಗೆಲ್ಲುವಂಥ ಕಾನ್ಫಿಡೆನ್ಸ್ ಇಲ್ಲ. ಅಟ್ಲೀಸ್ಟ್ ಭಾಗ ಮಾಡ ಆದ್ರೂ ಒಂದು ಎರಡಾರು ಕಾರ್ಪೊರೇಷನ್ ನಾವು ಗೆಲ್ಲೋಣ ಅನ್ನೋಕ್ಕೆ ಹೊರಟಿದ್ದಾರೆ. ಅವರ ಸೋನಿಯಾ ಗಾಂಧಿಗೆ ತೋರಿಸ್ಬೇಕು, ರಾಹುಲ್ ಗಾಂಧಿಗೆ ತೋರಿಸ್ಬೇಕು, ಅದಕ್ಕೋಸ್ಕರ ಅಷ್ಟಾದರೂ ಮಖ ಉಳಿಸ್ಕೊಳೋಣ ಅಂತ ಹೊರಟಿದ್ದಾರೆ. ಅಷ್ಟು ಬಿಟ್ಟು ಬೇರೆ ಏನು ಇದರಲ್ಲಿ ಇಲ್ಲ.
ಸರ್, ಏಕತಾ
ಎರ್ ಎರಡನೇದು ಈ ಟನಲ್ ರೋಡ್ ಏನು ಮಾಡ್ತಾ ಇದ್ದಾರೆ, ನಾವು ಅಭಿವೃದ್ಧಿಗೆ ವಿರೋಧಿಗಳಲ್ಲ. ಇವರು ಟನಲ್ ರೋಡನ್ನು ಮಾಡಲಿ, ಫ್ಲೈಓವರನ್ನು ಮಾಡಲಿ, ಅಥವಾ ನೆಲದ ಮೇಲಿರೋ ರೋಡ್ಗಳು ಹಳ್ಳ ಬಿದ್ದಿದೆಯಲ್ಲ ಆ ರೋಡ್ ಮಾಡಿದ್ರು ನಮ್ದೇನು ಅಭ್ಯಂತರ ಇಲ್ಲ. ಆದರೆ ಸದುದ್ದೇಶ ಇರಬೇಕು. ಟನಲ್ ರೋಡ್ಗೆ ಏನೀಗ ಒಂದು ಡಿ ಪಿ ಆರ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅದು ಬ್ಲ್ಯಾಕ್ ಲಿಸ್ಟೆಡ್ ಕಂಪನಿ. ಈ ಬೆಂಗಳೂರು ಟನಲ್ನ ಹೋಗಿ Nagpur tunnel paste and cut and paste ಮಾಡಿರೋದು ಮಾಧ್ಯಮದಲ್ಲಿ ಬಂದಿದೆ ಈಗಾಗಲೇ. ಸೊ ಅವನಿಗೆ ಎಷ್ಟು ಫೈನ್ ಹಾಕಿದ್ದಾರೆ? ಹದಿನೈದು ಲಕ್ಷ ಫೈನ್ ಹಾಕಿದ್ದಾರೆ. ಫೈನ್ ಹಾಕಿದ್ಮೇಲೆ ಅವನ್ನ ಬ್ಲ್ಯಾಕ್ ಲಿಸ್ಟಲ್ಲ ಅವನು ಮತ್ತೆ ಅವನಿಗೆ ಎಂಟು ಕೋಟಿ ರೂಪಾಯಿ ಒಂಬತ್ತು ಕೋಟಿ ರೂಪಾಯಿ ಅವನೇ ಮಾಡೋ ಅಂಥದ್ದು.
ರಾಮಕೃಷ್ಣ ಸರ್, ಒಂಚೂರು ಹಿಂದೆ.
ಇವಾಗೇ ಕಟ್ ಆ್ಯಂಡ್ ಪೇಸ್ಟ್ನ ನಾಗ್ಪುರಕ್ಕೆ ಮಾಡಿದ್ದಾನೆ. ಇನ್ನೊಂದು ಸರಿ ಅವನು ಮಾಡಿದ್ರೆ ಇನ್ನೊಂದು ಸರಿ ಅದು ಚೆನ್ನೈಗೋ ಆಂಧ್ರಾಗೋ ಯಾವುದೋ ಒಂದು ಕಟ್ ಆ್ಯಂಡ್ ಪೇಸ್ಟ್ ಮಾಡ್ತಾನೆ.
ಅಂದರೆ ಬ್ಲ್ಯಾಕ್ ಲಿಸ್ಟ್ ಆಗಿರೋನ್ಗೆ ನೀವು ಇಂಥ ಒಂದು ಟನಲ್ ರೋಡು ಅಂದರೆ ಇದೊಂದು ಐತಿಹಾಸಿಕ ಒಂದು ತೀರ್ಮಾನ ಆಗಬೇಕಾಗಿತ್ತು. ಬ್ಲ್ಯಾಕ್ ಲಿಸ್ಟ್ ಆಗಿರೋನ್ ಕೊಟ್ಟರೆ ನೀವು ಬ್ಲ್ಯಾಕ್ ಮನಿ ಮಾಡೋಕ್ಕೆ ಮಾಡಿರುವಂಥ ಒಂದು ಸ್ಕೀಮ್ ಇದು. ಹಾಂ, ಟೋಲು ಟೋಲು ಈಗ ನೀವು ಒಂದು ಎರಡು ಕಡೆ ಬರಬೇಕಾದ್ರೆ ಸುಮಾರು ಏಳ್ನೂರಿಂದ ಎಂಟುನೂರು ರೂಪಾಯಿ ಬೇಕು. ಯಾರು ಕೊಡ್ತಾರಪ್ಪ? ಎಲ್ಲ ಬೆನ್ಸ್ ಕಾರವ್ರು ಮಾತ್ರ ಹೋಗ್ಬೋದು. ಯಾವ ಬೇರೆ ಮಾರುತಿ ಕಾರ, ಆ ಕಾರ್ ಈ ಕಾರ್ ಯಾವುದೂ ಇಲ್ಲ. ಬೆನ್ಸ್ ಕಾರ್ ಓಡಾಡೋಕ್ಕೆ ಮಾಡ್ತಾರೆ. ಎಷ್ಟು ಜನ ಓಡಾಡ್ಬೋದು? ಅಂಥ ಜನಕ್ಕೋಸ್ಕರ, ಯಾರು ಬಡವ್ರಿಗೋಸ್ಕರ, ಸಾಮಾನ್ಯ ಮಿಡ್ಲ್ ಕ್ಲಾಸ್ ಪೀಪಲ್ ಏನಿದ್ದಾರೆ ಅವ್ರು ಓಡಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಾಯ್ತು. ಏಳ್ನೂರು ರೂಪಾಯಿ ಕೊಟ್ಟು ಈ ರೋಡಲ್ಲಿ ಓಡಾಡೋರು ಯಾರಿದ್ದಾರೆ ಅಂದ್ರೆ ಅವೈಜ್ಞಾನಿಕ. ನಾವು ವಿರೋಧಿಗಳಲ್ಲ, ನೀವೇನು ಬೇಕಾದರೂ ಮಾಡಿ, ಅದು ಜನಸಾಮಾನ್ಯರಿಗೆ ಸಹಾಯ ಆಗಬೇಕು. ಆ ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡಿದ್ರೆ ನಾವು ಅದನ್ನು ಸ್ವಾಗತ ಮಾಡ್ತೀವಿ. ನೀವು ಈ ಥರ ದುಡ್ಡು ಹೊಡೆಯೋ ಸ್ಕೀಮು, ಟೆಂಡರ್ ಕರೆದು ನಾವು ಹೊರಟೋಗೋಣ, ಆಮೇಲೆ ಯಾವನ ಏನಾನ ಮಾಡ್ಕೊಂಡ್ಲಿ ಲೂಟಿ ಹೊಡಿಯೋಣ ಅಂದರೆ ಇದಕ್ಕೆ ನಾವು ವಿರೋಧ ಇದ್ದೀರಿ. ಅಭಿವೃದ್ಧಿಗೆ ನಾವು ಸಹಕಾರ ಕೊಡ್ತೀವಿ, ಅದು ದುಡ್ಡು ಹೊಡೆಯುವಂಥದ್ದಕ್ಕೆ ವಿರೋಧ ಮಾಡ್ತೀವಿ. ಟನಲ್ ರೋಡನ್ನು ಕೂಡ ಸೈಂಟಿಫಿಕ್ ಆಗಿ ಮಾಡಬೇಕು. ನಮ್ದು ಯಾಕಂದ್ರೆ ಹಾರ್ಡ್ ರಾಕ್ ಇದೆ, ಹಾರ್ಡ್ ರಾಕ್ ಇದೆ, ಅದನ್ನು ಕೂಡ ಭಾಳ ಖರ್ಚು ಬರುವಂಥದ್ದು, ಅದನ್ನೆಲ್ಲ ನೋಡಿ ಮಾಡಬೇಕು. ಮತ್ತು ಈಗಾಗಲೇ ನೀವು ವೆಹಿಕಲ್ ಈಗ ಮೆಟ್ರೋ ಹೋಗ್ತಾ ಇದೆ, ಅಂಡರ್ಗ್ರೌಂಡ್ ಮೆಟ್ರೋ ಹೋಗ್ತಾ ಇದೆ, ಅದ್ರದ್ದು ಪಿಲ್ಲರ್ಸು ಎಲ್ಲ ಒಳಗಡೆ ಇದೆ ಈಗ ಆಲ್ರೆಡಿ. ನೀವು ಮತ್ತೆ ಅದ್ರ ಕೆಳಗಡೆ ಈ ಟನಲ್ ರೋಡ್ ಹೋದರೆ ಈ ಲೋಡ್ ಎಲ್ಲಿ ಕೂತ್ಕೊಳ್ಳುತ್ತೆ? ಸೇಫ್ಟಿನೇ ಇರಲ್ಲ. ಇದೆಲ್ಲ ಭಾಳ ಅಂದರೆ ಇದು ಭಾಳ ಬೆಂಗಳೂರನ್ನ ಒಂದು ರೀತಿ ಭೂಕಂಪದ ನಾಡು ಮಾಡೋಕ್ಕೆ ಹೋಗ್ಬೇಡಿ. ಭೂಕಂಪ ಏನೂ ಇಲ್ಲ, ನಾವು ಬೆಂಗಳೂರು ಕೆಂಪೇಗೌಡರು ಹುಡುಕಿ ಕಟ್ಟಿದ್ದಾರೆ. ಏನು ಭೂಕಂಪ ಬರಬಾರ್ದು, ಪ್ರಳಯ ಬರಬಾರ್ದು, ಏನು ಬರಬಾರ್ದು ಅಂತ ನೋಡಿ ಕಟ್ಟಿರೋದು. ಈ ಸರ್ಕಾರ ಬಂದಮೇಲೆ ಅದನ್ನು ಭೂಕಂಪದ ಒಂದು ನಾಡಾಗಿ ಮಾಡೋಕ್ಕೆ ಹೋಗಬೇಡಿ. ಸೈಂಟಿಫಿಕ್ ಆಗಿ ಮಾಡಿ, will accept. ಈ ಕಥ
ಟ್ರಾನ್ಸ್ಪೋರ್ಟ್ ಹಬ್ಬ ಟ್ರಾನ್ಸ್ಪೋರ್ಟ್ ಹಬ್ಬ ಹೆಬ್ಬಾಳ.
ಹಾಂ ಹೆಬ್ಬಾಳು ಒಂದು ಫ್ಲೈಓವರ್ದು ದೊಡ್ಡ ಒಂದು ಲಾಬಿ ಮಾಡ್ತಾ ಇದ್ದಾರೆ. ಅದು ಸುಮಾರು ನಲವತ್ತೈದು ಎಕರೆ ಈಗಾಗಲೇ ಕೆ ಡಿ ಬಿ ಲ್ಯಾಂಡ್ ಇದೆ. ಹಿಂದೆ ಮೆಟ್ರೋದವರು ಅದನ್ನು ತಗೊಳಕ್ಕೆ ವ್ಯವಸ್ಥೆಗಳು ಮಾಡಿದರು. ಅದನ್ನು ಮೊನ್ನೆ ಏನೋ ಮೀಟಿಂಗ್ ಮಾಡಿ ಒಂಬತ್ತು ಎಕರೆ ಮಾತ್ರ ಸಾಕು, ಉಳಿದಿದ್ದೆಲ್ಲ ಬಿಡಬೇಕು ಅಂತಾರೆ. ಅಂದರೆ ಪ್ರೈವೇಟ್ ಲಾಬಿಗೆ ಮಾಡೋದು. ನೀವು ಗೊತ್ತಿದ್ದಂಗೆ ಬೆಂಗಳೂರಲ್ಲಿ ಅದರಂಥ ಜಂಕ್ಷನ್ ಬೆಂಗಳೂರಲ್ಲಿ ಯಾವುದೂ ಇರೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಏರ್ಪೋರ್ಟು, ಮೆಟ್ರೋ, ಎವ್ರಿಥಿಂಗ್ ನಲವತ್ತೈದು ಎಕರೆ ಅಲ್ಲ, ನೂರು ಎಕರೆ ಇದ್ದರೂ ಅಲ್ಲಿ ಬೇಕು. ಹಾಂ, ಎಲ್ಲ ಬರೋವಂಥ ಹಬ್ ಅದು ಮುಂದಕ್ಕೆ.
ರೈಲು, ಬಸ್ಸು ಎಲ್ಲ ಜಂಕ್ಷನ್.
ಈಗ ನೀವು ಒಂಬತ್ತು ಎಕರೆ ಸಾಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಉಳಿದಂಥ ಜಮೀನುಗಳನ್ನು ನೀವು ಪರಭಾರೆ ಮಾಡಿ ಯಾವುದೋ ಡೆವಲಪರ್ಗೆ ಕೊಡುವಂಥದ್ದಕ್ಕೆ ಮಾಡ್ತಾ ಇದ್ದೀರಾ.
ಏರ್ಪೋರ್ಟ್ ಚೆಕ್ ಇನ್ಗೂ ಅಲ್ಲೇ
ಮುಂದೆ ಅದು ಏರ್ಪೋರ್ಟ್ ಚೆಕ್ ಇನ್ ಮಾಡೋಕೆ ಅಲ್ಲೇ ಬರ್ತತೆ ಪಾಯಿಂಟು, ರಿಂಗ್ ರೋಡು ಅಲ್ಲೇ ಬರುತ್ತೆ, ಬ ಬರುವಂಥ ಎಲ್ಲ vehicles, national highway, state highway, local roads ಎಲ್ಲ ಜಾಯಿನ್ ಆಗುವಂಥದ್ದು.
national highway ಅಂತ ಹಿಡಿದು.
ಅದನ್ನು ಲೂಟಿ ಮಾಡೋಕ್ಕೆ ಹೋಗ್ತಾ ಇದ್ದೀರಾ. ಇದ್ರ ವಿರುದ್ಧನೂ ಕೂಡ ಮುಂದಿನ ಅಧಿವೇಶನದಲ್ಲಿ ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀರಿ. ಈ ಖಾತಾ ಮಾಡ್ತಾ ಇದ್ದಾರೆ, ಅಲ್ಲ ಸಾರಿ, ಎ ಖಾತಾಯಿಂದ ಹಾಂ, ಬಿ ಖಾತಾಯಿಂದ ಎ ಖಾತಾ ಮಾಡ್ತಾ ಇದ್ದಾರೆ.
ಏಕತಾ ಬಿ ಖಾತಾ ಅಂತೂ ಎ ಖಾತಾ.
ನಾವು ಅದನ್ನು ಸ್ವಾಗತ ಮಾಡ್ತೀರಿ, ಆದರೆ ನೀವು ಅದನ್ನು ಲೂಟಿ ಹೊಡೆಯೋಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ. ಈಗ ಯಾರ್ಯಾರಿಗೆ ಕರೆಂಟ್ ಸಿಕ್ಕಿಲ್ಲ, ಲಕ್ಷಾಂತರ ಜನ ಕರೆಂಟ್ ಸಿಗದೆ ಸ್ಟಾಪ್ ಮಾಡಿದ್ದೀರಾ, ನೀರು ಸಂಪರ್ಕ ಸ್ಟಾಪ್ ಮಾಡಿದ್ದೀರಾ, ನಿಮಗೆ ಏನು ಪರ್ಮಿಷನ್ ಬೇಕು, ಎನ್ ಒ ಸಿ ಬೇಕು, ಈ ಈ ಸವಾಲುಗಳನ್ನು ಎತ್ತಿ ಅದಕ್ಕೆ ತೊಂದರೆ ಕೊಡ್ತಾ ಇದ್ದೀರಾ. ತೊಂದರೆ ಕೊಡಬೇಡಿ. ಖಾತಾನೂ ಕೂಡ.